ಜಾತಿ ಗಣತಿಯಿಂದ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ, ಅವ್ರಿಗೂ ಸೇರಿ ಒಳ್ಳೇದಾಗುತ್ತೆ. ಸರ್ವತೋಮುಖ ಅಭಿವೃದ್ಧಿಗಾಗಿ <coughs> ಜಾತಿ ಗಣತಿ ಬೇಕಾಗಿರೋದ್ರಿಂದ, ಅದರಿಂದ ಸರ್ಕಾರ ಹೋಗುತ್ತೆ ಅಂದರೆ ಹೋಗಲಿ.
ಆ ಥರ ಆತಂಕ ಇದೆಯಾ ಸರ್? ಅಂದ್ರೆ
ಅಲ್ಲಲ್ಲ, ಭಯ ಯಾಕೆ ಬೀಳಬೇಕಾಗಿದೆ? ಜಾತಿ ಗಣತಿ ಮಾಡೋದು ಸರ್ಕಾರದ ಜನಸಾಮಾನ್ಯರ ಹಣದಿಂದ ಜಾತಿ ಗಣತಿ ಮಾಡಿಸಿದ್ದೀವಿ, ಪಕ್ಷದ ಪ್ರಣಾಳಿಕೆನಲ್ಲಿದೆ. ಮೀನಾಮೇಷ ಎಣಿಸೋದು ಬೇಕಾಗಿಲ್ಲ. ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಸಹ ಹೇಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಹ ಹೇಳಿದ್ದಾರೆ, ಜಾತಿ ಗಣತಿ ಅನುಷ್ಠಾನಕ್ಕೆ ವರದಿಯನ್ನು ಜಾರಿಗೆ ತರಬೇಕು. ಅಕಸ್ಮಾತ್ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಅದನ್ನು ಚರ್ಚೆ ಸಮಯದಲ್ಲಿ ಸರಿ ಮಾಡ್ಕೊಳ್ಬೋದು. ಅದನ್ನು ಮೊದಲಿಂದ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ.
ಸರ್, ಇನ್ನೊಂದು ಅಹಿಂದ ನಾಯಕತ್ವಕ್ಕೆ ಮುಂದೆ ಪ್ರಾತಿನಿಧ್ಯವನ್ನ ಕೊಡಬೇಕು ಅನ್ನುವಂಥದ್ದು ಮತ್ತೆ ಶುರುವಾಗಿದೆ.
ಅಹಿಂದ ಅನ್ನೋದು ನನಗೆ ಸರಿಯಾಗಿ ಏನು ಅಂತ ಗೊತ್ತಿಲ್ಲ. ನಾನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿಯವರು ಮತ್ತು ಜವಾಹರ್ಲಾಲ್ ನೆಹರೂರವರು ಹೇಳಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು. ಆದ್ದರಿಂದ ಎಲ್ಲ ವರ್ಗದವ್ರಿಗೂ ಸಹ ಅನುಕೂಲ ಆಗ್ತಕ್ಕಂಥ ವಿಚಾರದಲ್ಲಿ ನಾನು ಇರ್ತಕ್ಕಂಥವ್ನು.
ಡಿ.ಕೆ. ಸುರೇಶ್ ಅವರು ಜಾತಿ ಜನಗಣತಿ ವಿಚಾರದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ.
ಅದೇನೇ ಇರ್ಬೋದು, ಈಗ ಎಚ್ಚರಿಕೆ ಯಾರಿಗೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ.
ಎಚ್ಚರಿಕೆ ಅನುಸರಿಸುವಂತ
ಬಟ್ ಇದು ರಾಹುಲ್ ಗಾಂಧಿಯವರ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಚುನಾವಣಾ ಪ್ರಣಾಳಿಕೆ, ಚುನಾವಣೆ ಸಂದರ್ಭದಲ್ಲಿ ನಾವು ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ವಿ. ಆ ಥರ ಹೇಳಿದ್ರೆ ಅವ್ರು ಒಂದ್ಸಲಿ ನೋಡಬೇಕಾಗುತ್ತೆ ನಮ್ಮ ಪ್ರಣಾಳಿಕೆ ಏನು ಅಂತ. ಸುರೇಶ್ ಅವರು ನೋಡಿ ಆಮೇಲೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ.
ಅಲ್ಲ, ಈಗ ಕ್ಯಾಬಿನೆಟ್ ಅಲ್ಲಿ ಇರೋ ಸಚಿವರುಗಳೇ ವಿರೋಧಿಸಿ ಸಹಿ ಹಾಕಿದ್ದಾರೆ. ಈ ಮಹತ್ವ ಏನಿದೆ ಈ ವರದಿಗೆ?
ಈ ವರದಿಗೆ ಮಹತ್ವ ಇದೆಯೋ ಇಲ್ವೋ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಬಗ್ಗೆ ಗೌರವ ಇದ್ದವರೆಲ್ಲರೂ ಸಹ ಬೆಂಬಲವನ್ನು ಕೊಡಬೇಕು.
ಇನ್ಕ್ಲೂಡಿಂಗ್ ಸಚಿವರು.
ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗೆ ಓದ್ದವರು ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ವಿಚಾರಗಳಿಗೆ ಗೌರವ ಇರ್ತಕ್ಕಂಥವ್ರಲ್ಲಿ ಒಪ್ಕೋಬೇಕಾಗುತ್ತೆ.
ಸರ್, ಕ್ಯಾಬಿನೆಟ್ ಮುಂದಿನ ಕ್ಯಾಬಿನೆಟ್ಗೆ ತರ್ತೇವೆ ಅನ್ನುವಂಥ ಚರ್ಚೆ ಶುರುವಾಗ್ತಿದ್ದಂಗೆ ವಿರೋಧಗಳು ಹೆಚ್ಚಾಗಿ.
ಈಗ ವಿರೋಧ ಸಹಜವಾಗಿ ಬಂದೇ ಬರುತ್ತೆ. ಅದಕ್ಕೋಸ್ಕರ ಹಂತ ಹಂತವಾಗಿ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಬರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ಪ್ರಾರಂಭ ಆದಾಗ 72 ಜನ ಶುರು ಮಾಡಿದ್ರು. ಮಹಾತ್ಮ ಗಾಂಧಿಯವರು ಬಂದ ಮೇಲೆ ರೈತರು, ಕಾರ್ಮಿಕರು, ದಲಿತರು ಮತ್ತು ಮಹಿಳೆಯರನ್ನ ಸೇರಿಸ್ಕೊಂಡಾಗ ಅದು ದೊಡ್ಡದಾಯಿತು. ಈಗ ಹೊಸದಾಗಿ ನಾವು ಹಿಂದುಳಿದ ವರ್ಗದವ್ರನ್ನ ಸೇರಿಸ್ಕೊಂಡಾಗ ಪಕ್ಷ ಇನ್ನೂ ಬಲಯುತ ಆಗುತ್ತೆ. ಇಲ್ಲಾಂದರೆ ಅವರು ತಪ್ಪುದಾರಿಗೆ ಹೋಗ್ತಾರೆ.
ಸರ್, ಈಗ
ಸರ್, ತಾವೆಲ್ಲ ಸ್ಟ್ರಾಂಗ್ ಆಗಿ ಒತ್ತಾಯ ಮಾಡ್ತಾ ಇದ್ರಿ, ಆದ್ರೂ ಯಾಕೆ ಸರ್ ಸರ್ಕಾರಕ್ಕೆ ಆತಂಕ?
ಅದು ಸರ್ಕಾರದಲ್ಲಿ ಇರೋರನ್ನ ಕೇಳಿದ್ರೆ ಒಳ್ಳೆಯದು.
ಅಲ್ಲ ಸರ್, ಈಗ ಚುನಾವಣೆ ಇದೆ ಅನ್ನೋ ಕಾರಣಕ್ಕೆ ಲೋಕಸಭೆ ಆದ್ಮೇಲೆ ಕ್ಯಾಬಿನೆಟ್, ಫಸ್ಟ್ ಕ್ಯಾಬಿನೆಟ್ಗೆ ತರ್ತೀವಿ ಅಂತ ಸಿದ್ದರಾಮಯ್ಯ ವರದಿ ಸ್ವೀಕಾರ ಮಾಡಿದಾಗ ಹೇಳಿದ್ರು. ಇನ್ನೂ ಕೂಡ ಆಗ್ಲೇ ಇಲ್ಲ.
ಈಗ ಚುನಾವಣೆ ಇದೆಯೋ ಇಲ್ವೋ, ಸರ್ಕಾರ ಇದೆಯೋ ಇಲ್ವೋ, ನಾವು ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಜನಗಣತಿ ಪ್ರಪಂಚಕ್ಕೆ ಪ್ರಪಂಚ ಬಿದ್ದರೆ ಜನಗಣತಿ ನಾವು ಅನುಷ್ಠಾನಕ್ಕೆ ತರ್ತೀವಿ, ಮಾಡ್ತೀವಿ ಅಂತೇಳಿ. ನಾವು ಮಾಡಿರ್ತಕ್ಕಂಥ ವರದಿ ಜಾರಿಗೆ ಬರಬೇಕಷ್ಟೇ.
ಜಾರಿ ಮಾಡಿದ್ರೆ ಸರ್ಕಾರಕ್ಕೆ ಏನಾರು ಕಂಟಕ ಇದೆಯಾ ಸರ್?
ಆ ಕಂಟಕ ಬಂದರೆ ಬರಲಿ ಸರ್.
ಅಲ್ಲ,
ಬರೀ ಸರ್ಕಾರದಲ್ಲಿ ಇರಕ್ಕೋಸ್ಕರ ಬಂದಿಲ್ಲ ನಾವು, ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು, ಅದಕ್ಕೋಸ್ಕರ ಬಂದಿರತಕ್ಕಂಥದ್ದು.
ನಮಗಿಂತ ಹಿಂದೆ ಮಾಡಿದ ಬಿಹಾರಲ್ಲೇ ಬೇಗ ಆಯ್ತು, ನಮ್ಮವ್ರಿಗೆ ಆಗ್ತಾ ಇಲ್ವಲ್ಲ ಅದು.
ಅಲ್ಲಲ್ಲ, ಇಡೀ ದೇಶದಲ್ಲಿ ಮೊಟ್ಟ ಮೊದಲನೆಯ ಮೀಸಲಾತಿ ಜನಗಣತಿ ಆಗಿರ್ತಕ್ಕಂಥದ್ದೇ ಕರ್ನಾಟಕ ರಾಜ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು 1918ನೇ ಇಸ್ವಿನಲ್ಲೇ ತಂದರು. 1892ನೇ ಇಸ್ವಿನಲ್ಲೂ ಸಹ ಮೀಸಲಾತಿ ತಂದು ಬೇರೆ ವರ್ಗದವ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಂಥ ಇತಿಹಾಸ ಇರ್ತಕ್ಕಂಥ ರಾಜ್ಯದಲ್ಲಿ ನಾವ್ಯಾಕೆ ಭಯ ಬೀಳಬೇಕು? ಸ್ಪಷ್ಟತೆ ಬೇಕು ಅದ್ರ ಬಗ್ಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.